ಬಿ.ಶಿವರಾಂ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್, ಹೈಕಮಾಂಡ್ಗೆ ಈ ಬಗ್ಗೆ ದೂರು ನೀಡುವೆ ಶಾಸಕ ಕೆಎಂ ಶಿವಲಿಂಗೇಗೌಡರು ಹೇಳಿಕೆ. ಮಾಜಿ ಸಚಿವ ಬಿ.ಶಿವರಾಂ ಅವರು ಸಾರ್ವಜನಿಕವಾಗಿ ನೀಡುತ್ತಾ ಇರುವ ಅನಗತ್ಯ ಹೇಳಿಕೆಗಳು ಕಾಂಗ್ರೆಸ್ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ತರುವಂತಾಗಿದ್ದು, ಈ ಬಗ್ಗೆ ಹೈಕಮಾಂಡ್ಗೆ ದೂರು ನೀಡುತ್ತಾ ಇದ್ದೇನೆ ಅಂತ ಶಾಸಕ ಕೆಎಂ ಶಿವಲಿಂಗೇಗೌಡರು ಹೇಳಿದ್ದಾರೆ. ಪಕ್ಷದ ಸಭೆಯಲ್ಲಿ ಚರ್ಚಿಸಬೇಕಾದ ಕೆಲವು ವಿಚಾರವನ್ನ ಅವರು ಸುದ್ದಿಗೋಷ್ಠಿ ಮುಖೇನ ಹೇಳುವ ಅಗತ್ಯವಾದರೂ ಏನು ಎಂಬುದೇ ಅರ್ಥವಾಗ್ತಾ ಇಲ್ಲ. ನನ್ನ ಬಗ್ಗೆಯೂ ಅವಹೇಳನಕಾರಿಯಾಗಿ ಮಾತನಾಡಿರುವ ಜೊತೆಗೆ ಗೊಂದಲದ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಇದರಿಂದ ಕಾರ್ಯಕರ್ತರ ನಡುವೆ ಒಡಕು ಸೃಷ್ಟಿಸಿದಂತಾಗ್ತಾ ಇದೆ. ಈ ಬಗ್ಗೆ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಎಐಸಿಸಿ ಹಾಗೂ ಕೆಪಿಸಿಸಿಗೆ ದೂರು ನೀಡಲು ನಿರ್ಧರಿಸಿದ್ದೇನೆ ಅಂತ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅರಸೀಕೆರೆ ಕ್ಷೇತ್ರದ ವೀರಶೈವ ಮುಖಂಡ ಶಶಿಧರ್ ಸ್ಥಾನಮಾನದ ಬಗ್ಗೆ ಕಾಳಜಿಯ ಮಾತನಾಡುತ್ತಿರುವ ಬಿ.ಶಿವರಾಂ ಅವರು ತಮ್ಮದೇ ಬೇಲೂರು ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಗ್ರಾನೈಟ್ ರಾಜಶೇಖರ್ ಅವರಿಗೆ ಸ್ಥಾನ ಬಿಟ್ಟುಕೊಟ್ಟು ಜಿಲ್ಲಾ ಕೇಂದ್ರದಿಂದ ಸ್ಪರ್ಧೆ ಮಾಡಬಹುದಿತ್ತು. ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಒಗ್ಗಟ್ಟಾಗಿದ್ದಾರೆ. ಅವರನ್ನ ಒಡೆಯುವ ಕೆಲಸ ಮಾಡೋದು ಸರಿಯಲ್ಲ. ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇರುವ ಈ ಸಮಯದಲ್ಲಿ ಸ್ವಪಕ್ಷದ ವಿರುದ್ಧವಾಗಿ ಅವರು ಹೇಳಿಕೆ ಕೊಡುವುದನ್ನ ನಿಲ್ಲಿಸಬೇಕು ಎಂದರು. ಮುಖಂಡ ಶಶಿಧರ್ ಅವರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನ ಕಲ್ಪಿಸುವ ವಿಚಾರದಲ್ಲಿ ನನ್ನ ತಕರಾರಿಲ್ಲ. ಆದರೆ ನಮ್ಮ ವರಿಷ್ಠರು ಪಕ್ಷ ಸಂಘಟನೆ ಹಾಗೂ ಆಡಳಿತ ಯಂತ್ರ ಸುಧಾರಣೆ ಉದ್ದೇಶದಿಂದ ರಾಜ್ಯ ಮಟ್ಟದ ಸ್ಥಾನವನ್ನ ಹಿರಿಯ ಶಾಸಕರಿಗೆ ಹಾಗೂ ಜಿಲ್ಲಾ ಮಟ್ಟದ ಸ್ಥಾನವನ್ನ ಕಾರ್ಯಕರ್ತರಿಗೆ ಹಂಚಿಕೆ ಮಾಡಬೇಕು ಎಂಬ ಈ ತೀರ್ಮಾನ ಮಾಡಿದ್ದಾರೆ. ಅಂತೆಯೇ ಈಗಾಗಲೇ ಚರ್ಚೆಗಳಾಗ್ತಾ ಇದ್ದು ನನ್ನ ಹೆಸರು ಕೂಡ ಪ್ರಸ್ತಾಪವಾಗಿದೆ. ಸ್ಥಾನ ಹಂಚಿಕೆಯಲ್ಲಿ ನನ್ನ ಕೋಟ, ಶಶಿಧರ್ ಕೋಟ ಬೇರೆ ಬೇರೆಯಾಗಿದೆ. ಈ ಬಗ್ಗೆ ಸಾರ್ವಜನಿಕರು ಹಾಗೂ ಪಕ್ಷದ ಕಾರ್ಯಕರ್ತರಲ್ಲಿ ಶಿವರಾಮ್ ಅವರು ಗೊಂದಲ ಸೃಷ್ಟಿಸುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ನಾನು ಅರಸೀಕೆರೆಯಿಂದ ಹೊರಬಂದು ಜಿಲ್ಲಾ ಪ್ರವಾಸ ಮಾಡ್ತಾ ಇಲ್ಲ ಅಂತ ಬಿ.ಶಿವರಾಂ ಆರೋಪಿಸಿದ್ದಾರೆ. ಆದ್ರೆ ಅದು ನನ್ನ ವ್ಯಾಪ್ತಿಗೆ ಒಳಪಡೋದಿಲ್ಲ. ನಾನು ಅರಸೀಕೆರೆ ಕ್ಷೇತ್ರದ ಶಾಸಕ. ನನ್ನ ಕಾರ್ಯ ವ್ಯಾಪ್ತಿ ಅಲ್ಲಿಗೆ ಮಾತ್ರ ಸೀಮಿತವಾಗಿದೆ. ಪಕ್ಷ ನನಗೆ ಪಕ್ಷ ಸಂಘಟನೆ ಜವಾಬ್ದಾರಿ ವಹಿಸಿದ್ರೆ ಎಲ್ಲ ತಾಲೂಕುಗಳಿಗೆ ತೆರಳಿ ಅಲ್ಲಿನ ಕಾರ್ಯಕರ್ತರನ್ನ ಭೇಟಿ ಮಾಡಿ ಮಾತನಾಡಬಹುದು. ಅದನ್ನ ಬಿಟ್ಟು ನಾನಾಗಿಯೇ ಸುತ್ತಾಡಿದ್ರೆ ಜನ ನನ್ನನ್ನ ಹೇಗೆ ಸ್ವೀಕರಿಸಬಹುದು ಅಂತ ಪ್ರಶ್ನೆ ಮಾಡಿದ್ರು. ನಮ್ಮ ಪಕ್ಷದಲ್ಲಿ ಲಿಂಗಾಯತ ಮುಖಂಡರಿಗೆ ಸ್ಥಾನಮಾನ ಕಲ್ಪಿಸಬೇಕು ಎಂಬ ಚರ್ಚೆಗಳಾದ್ರೆ ಅದನ್ನ ವಿರೋಧಿಸಲು ನಾನ್ಯಾರು? ಎಲ್ಲ ಜಾತಿ ಜನಾಂಗದವರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋದು ಎಲ್ಲ ಪಕ್ಷದವರ ಧರ್ಮ. ಅದಕ್ಕೆ ನನ್ನ ಸಹಮತವೂ ಕೂಡ ಇದೆ. ಶಿವಲಿಂಗೇಗೌಡ್ರೆ ಲೋಕಸಭಾ ಚುನಾವಣೆಗೆ ಸೂಕ್ತ ಅಭ್ಯರ್ಥಿ ಅಂತ ಶಿವರಾಮ್ ಹೇಳಿದ ಎರಡೇ ದಿನದಲ್ಲಿ ನನ್ನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ವಲಸಿಗರು ನೀತಿಗೆಟ್ಟವರು ಅಂತ ಪರೋಕ್ಷವಾಗಿ ತೇಜೋವಧೆ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇರಲು ವಲಸಿಗರು ಮುಖ್ಯ ಕಾರಣರು ಎಂಬುದು ಸತ್ಯ. ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಚೆಲುವನಾರಾಯಣಸ್ವಾಮಿ, ಕೆಎನ್ ರಾಜಣ್ಣ ಒಳಗೊಂಡು ಹಲವು ಸಚಿವರು ಬೇರೆ ಪಕ್ಷದಿಂದಲೇ ಬಂದವರು ಎಂಬುದನ್ನು ಶಿವರಾಮ್ ಮರೆತಿರಬಹುದು ಅಂತ ಕಿಡಿಕಾರಿದ್ರು. ಎಂಪಿ ಅಭ್ಯರ್ಥಿ ಆಕಾಂಕ್ಷಿಯಲ್ಲ, ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಆಕಾಂಕ್ಷೆ ಹೊಂದಿಲ್ಲ. ಅದಕ್ಕೆ ನನ್ನ ಕ್ಷೇತ್ರದ ಜನ ಒಪ್ಪುವುದೂ ಇಲ್ಲ. ನಾನು ಏನೇ ನಿರ್ಧಾರ ಕೈಗೊಳ್ಳುವುದಾದರೂ ನನ್ನ ಜನರ ಅನುಮತಿ ಪಡೆಯುತ್ತೇನೆ. ಅದೇ ಕಾರಣದಿಂದ ಅರಸೀಕೆರೆ ಜನ ನನ್ನನ್ನ 4 ಬಾರಿ ಶಾಸಕನನ್ನಾಗಿ ಮಾಡಿದ್ದಾರೆ. ಕ್ಷೇತ್ರ ಬಿಟ್ಟು ಎಲ್ಲಿಗೂ ಹೋಗಲು ಮನಸ್ಸಿಲ್ಲ. ಬಿ.ಶಿವರಾಂ ಅವರಿಗೆ ಸ್ಪರ್ಧಿಸುವ ಆಕಾಂಕ್ಷೆ ಇದ್ರೆ ಟಿಕೆಟ್ ತರಲಿ, ನಾವೆಲ್ಲರೂ ಕೂಡ ಒಗ್ಗೂಡಿ ಕೆಲಸ ಮಾಡೋಣ. ಅದನ್ನ ಬಿಟ್ಟು ಅನಗತ್ಯ ಚರ್ಚೆ ಬೇಡ ಎಂದರು. News 81 Kannada, ಮೂರ್ತಿ, ಹಾಸನ.
ಇವತ್ತಿಂದ ಸ್ಟಾರ್ಟ್.
ಇಲ್ಲ ಸರ್,
ಸರ್, ಎಲ್ಲರೂ ಮಾಡಿಸ್ಕೊಂತಾರಲ್ಲ ಸರ್, ಕಾರಣ ಬೇರೆ ಬೇರೆ ಕಡೆ
ಎಲ್ಲೂ ಮಾಡಿಸ್ಕೊತಾ ಇಲ್ಲ ಸರ್. ಸೋಮವಾರ ಬನ್ನಿ, ಸೋಮವಾರ ಬನ್ನಿ ಅಂತ ನಮಗೆ.
ಗೋಲ್ಮಾಲ್.
ನಮ್ಮಲ್ಲಿ 3 ಕೇಂದ್ರಗಳನ್ನ ಮಾಡಿದೀವಿ ಅಂತ ಹೇಳಿದ್ದಾರೆ. ನಾವು ಇವತ್ತೊಂದು ದಿವಸ ಮಾಡ್ತಾರೆ ಅಂತ ಹೇಳಿ ಅಧಿಕಾರಿಗಳ ಜೊತೆ ಎಲ್ಲ ಮಾತಾಡಿದ್ವಿ. ನಮ್ಗೆ ಆದೇಶ ಬಂದಿದೆ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾಡದೇ ಇದ್ರೆ ನಾಳೆಯಿಂದ ಮಾಡ್ತಾರೆ.
ಮೂರು ಕೇಂದ್ರ ಎಲ್ಲೆಲ್ಲಿ ಸರ್? ಮೂರು ಕೇಂದ್ರ ಎಲ್ಲೆಲ್ಲಿ ಮಾಡಿದ್ದಾರೆ ಸರ್?
ನಮ್ಮಲ್ಲಿ ಅರಸೀಕೆರೆ ಒಂದು, ಜೆಸಿಪುರ ಒಂದು,
ತಾಲೂಕಲ್ಲಿ ಮೂರು ಮೂರು ಕೇಂದ್ರ.
ಒಂದೊಂದು ಇಲ್ಲ, ಅವೆರಡನ್ನು ಬಿಟ್ಟು ಇದಾಗುತ್ತೆ ಅಂತಂದ್ರೆ ಬಾಣವಾರದ ಒಂದರಲ್ಲೇ ಮಾಡ್ತೀವಿ ಅಂತಕ್ಕಂಥದ್ದನ್ನು ಮೀಟಿಂಗ್ ಮಾಡ್ತೀವಿ. ಎಲ್ಲಾರ ಮಾಡಿ ಒಟ್ಟಿನಲ್ಲಿ ಕೊಬ್ಬರಿ ತಗೊಂಡ್ವಿ, ಕೊಬ್ಬರಿನ ನೋಂದಣಿ ಮಾಡ್ಕೊಂಡು ಕೊಬ್ಬರಿ ತಗೊಂಡ್ವಿ.
ಎಷ್ಟು ಅಂತ ಲಿಮಿಟೇಷನ್ಸ್ ಇದೆಯಾ ಅಥವಾ ಹೆಂಗೆ ಸರ್ ಅದು?
20 ಕ್ವಿಂಟಲ್, 20 ಕ್ವಿಂಟಲ್ ಇಲ್ಲ ಎಕರೆಗೆ 6.5 ಕ್ವಿಂಟಲ್.
ಎಲ್ಲಾನು ತಂದ್ರೆ ಅದರಲ್ಲಿ ಏನಾರ.
ಅಯ್ಯೋ, ಅಲ್ಲಿ ನಡೀತಾರೆ ಗೋಲ್ಮಾಲ್ ಸರಿ, ನೀವೆಲ್ಲ ಬರ್ಬೇಕು ಮಾಧ್ಯಮದವರು, ನೀವು ಬಂದು ಸಹಾಯಕ್ಕೆ ನಿಲ್ಬೇಕು ರೈತರಿಗೆ. ಯಾರು ಹೆಂಗೆ ಮಾಡ್ತಾರೆ, ಹೆಂಗೆ ನಡೆಯುತ್ತೆ ಅನ್ನೋದು ಗೊತ್ತಾಗುತ್ತೆ.
ಇದನ್ನ ಪಾಣಿ ಲೆಕ್ಕನ ಯಾವ ರೀತಿ ಸರ್? ಎಕರೆ
ಪಾಣಿ ಪಾಣಿ
ಒಂದು ಎಕರೆಗೆ ಎಷ್ಟು ಅಂತ ಪರ್ಚೇಸ್ ಮಾಡ್ಬೋದು ಸರ್?
ಒಂದ್ ಎಕರೆಗೆ 6.5, ಒಂದ್ ಎಕರೆಗೆ 6.5 ಕುಂಟೆ, 6.5 ಕ್ವಿಂಟಲ್.
ಮ್ಯಾಕ್ಸಿಮಮ್ 20,
ಈ ಮ್ಯಾಕ್ಸಿಮಮ್
20ರ ಮೇಲೆ ಇಲ್ಲ.
ಇಲ್ಲ,
ಅದು ಹೊಸ ರೈತ 20 ಕ್ವಿಂಟಾಲು.
ಒಬ್ಬ ರೈತರಿಗೆ 20 ಕ್ವಿಂಟಲ್.
ಗೌಡ್ರೆ,
ಇಲ್ಲ, ದೇವರಣೆಗೂ ನನಗೆ ಮೊದಲನೇ ದಿವಸ ಬರ್ತಾರೆ ಪತ್ರಿಕಾಗೋಷ್ಠಿ, ಅದ್ರಲ್ಲಿ ಶಿವರಾಮ್ ಅವರ ಜ್ಞಾನೋದಯ ಆಯ್ತಲ್ಲಪ್ಪ, ನನ್ನನ್ನು ಸೂಚಿಸಿರಲ್ಲ. ಇಲ್ಲಿ ಹೇಳೋಣ ನಾನು ಹೇಳಿದ್ದೆ, ಅನೇಕ ಸಾರಿ ಹೇಳಿದ್ದೆ, ಪಾರ್ಟಿ ಮೀಟಿಂಗ್ ಅಲ್ಲೂ ಹೇಳಿದ್ದೆ, ಎಲ್ಲ ಕಡೆ. ನಾನಂತೂ ನೀವು ಹಂಗೆ ಕಳಿಸ್ತೀನಿ ಅಂದ್ರು, ಯುನಾನಿಮಸ್ ಕಳಿಸ್ತೀನಿ ಪಾರ್ಲಿಮೆಂಟ್ ಹೋಗಿ.
ಗೌಡ್ರೆ, ಒಂದ್ ನಿಮಿಷ, ಅವ್ರು ರೈತರಿಂದ ಹೇಳ್ತಾರೆ, ನಿಮ್ಮನ್ನ ಸೆಂಟ್ರಲ್ ಕಳಿಸಿ ಸೆಂಟ್ರಲ್ ಮಂತ್ರಿ ಮಾಡೋದು ಆಸೆ ಅಂತ ಹೇಳಿದ್ದವರು.
ಯಾರು ಸೆಂಟ್ರಲ್ ಮಂತ್ರಿ? ಆಮೇಲೆ ಹೇಳ್ತೀನಿ ನಾನು, ಸೆಂಟ್ರಲ್ ನಾನು ಟ್ರಾನ್ಸ್ಲೇಟರ್. ಯಾಕೆ? ಇಲ್ಲ ಇಲ್ಲ, ನನಗೆ ಖುಷಿ ಆಗೋದಕ್ಕಿಂತ ಬೇಸರನೇ ಜಾಸ್ತಿ ಆಗಿದೆ, ಬೇಸರನೇ ಜಾಸ್ತಿ. ಯಾಕೆ ಅಂದ್ರೆ ಹಂಗಂತ ಹೇಳ್ಬಿಟ್ಟು ಹಿಂದ್ಗಡೆಯಿಂದವ ಇವ್ರು ವಲಸೆ ಬಂದರು, ಇವ್ರು ನೀತಿ ಇಲ್ದರು ಅಂತ ಅಂತ ಅಂದ್ಬಿಟ್ರೆ ಇವ್ರು ಯಾಕೆ ಕಂದರೆ ಅಂತ ಹೇಳಿ ನಾನು ತಿಳ್ಕೊಳಲ್ಲ.
ಅವ್ರು ಹೇಳಿದ್ದು ಅರಸೀಕೆರೆ ಹೇಳಿದ್ರಲ್ಲ, 2 ವರ್ಷ ಗ್ಯಾಪ್ ಇತ್ತಲ್ಲ, ಆ ಗ್ಯಾಪ್ ಅಲ್ಲಿ ಬಹಳ ಖುಷಿ ಆಗಿದ್ರೆ ಹೇಳಿ ಸರ್.
ಮೊದಲನೇ ದಿನ ಮೊದಲನೇ ಕಳಿಸ್ತಿದ್ರು.
ಓ, ಎರಡು ಜನ ಯಾಕಿದ್ದಲ್ಲೇ?
ಆ ಗ್ಯಾಪ್ ಅಲ್ಲಿ ಹೇಳಿದ್ರೆ
ಆ ಇಲ್ಲ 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 ಇಲ್ಲ, ಫೋನ್ ಏನು ಮಾಡಲ್ಲ.
ಅವಾಗ ಫೋನ್ ಮಾಡಿದಪ್ಪ.
ನನಗ್ ಬೇಡ, ನಾನ್ ಟಿಕೆಟ್, ನಾನು ಯಾವತ್ತೂ ಆಕಾಂಕ್ಷಿ ಅಲ್ಲ. ಅವ್ರು ನಿಂತ್ರೆ ನಾನು ಪ್ರಾಮಾಣಿಕವಾಗಿ ಸಹಾಯ ಮಾಡ್ತೀವಿ. ಅವರು ನಾನು ಪ್ರಬಲ ಆಕಾಂಕ್ಷಿ ಅಂತ ಹೇಳ್ಕೊಂಡು ಈಗ ಯಾಕೆ ನನ್ನ ಹೆಸರು ಹೇಳಿದ್ರೆ?
ಅದು ಸ್ಟೇಟ್ ಅಲ್ಲಿ ಸಿಕ್ಕಿಲ್ಲ, ಮಂತ್ರಿ ಸೆಂಟ್ರಲ್ ಆಗ್ಲಿ ಅಂತ ಆಸೆ ಅವರು.
ಸ್ಟೇಟ್ ಅಲ್ಲಿ ಸಿಗುತ್ತೋ ನಮ್ಮ ಹಣ ಬರ್ತದ್ದು ಸರ್, ಸ್ಟೇಟ್ ಅಲ್ಲಿ ಸಿಗುತ್ತೋ ಸೆಂಟ್ರಲ್ ಅಲ್ಲಿ ಸಿಗುತ್ತೋ, ಯಾರು ಏನ್ ಬರ್ತೀವಿ ಬರ್ತೀವಿ ಅಂತೇಳಿ ಮಂತ್ರಿ ಆಗ್ತೀವಿ ಅಂತ ಹೇಳಿ ಬಂದ್ರಲ್ಲ, ಇಲ್ಲಿ ಏನ್ ಮತ್ತೊಂದು ಆಗ್ತೀವಿ ಅಂತೇಳಿ ನಾನು 4 ಸರಿ MLA ಆಗ್ತೀನಿ ಅಂತೇಳಿ ಯಾರು ಕಳಿಸ್ತಿರುತ್ತ?
ಸರ್, ನೀವು ಪಕ್ಷಕ್ಕೆ ಸೇರ್ಕೊಂಡ್ಮೇಲೆ ಸಚಿವ ಸ್ಥಾನದ ಆಗಿದ್ರೆ ಈ ನಿಗಮ ಮಂಡಳಿ ಅಂತಂದ್ರೆ ಹೆಂಗ್ ನಿಗಮ?
ನಾವು ನಿಗಮ ಮಂಡಳಿಯನ್ನ ನನಗೆ ಅವ್ರು ಮಾತು ಕೊಟ್ಟಿರೋದು ಅಥವಾ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಿಟ್ಟು ಅಂತ ಬಿಟ್ಟು ಕಾಂಗ್ರೆಸ್ ಸೇರಿದ್ರೆ ಅವರು ವಲಸಿದ್ರೆ ಯಾರು ವಲಸಿದ್ರಿಲ್ಲ ಅಲ್ಲಿ ಎಲ್ಲರೂ ಇವರು ರಾಜಣ್ಣರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರೇ ಅಪ್ಪ, ಚಲುವರಾಯಸ್ವಾಮಿ ಅವರೇ, ಒಂದು 75% ಅವರೇ ಇದಾರಪ್ಪ. ಹಿಂಗ ಅಂದ್ಬಿಟ್ರೆ ನೀವು ವಲಸಿಗರು ಅಂತ ಇವ್ರಿಗೆ ಯಾರು ಕೊಟ್ಟರು ಇವ್ರಿಗೆ ಹಿಂಗ ಈ ಮನುಷ್ಯನಿಗೆ ಯಾರಪ್ಪ ಹೇಳಿದ್ರು ನಿಮ್ಗೆ ಈ ತರ ವಲಸಿಗರು ಅಂತ ಹೇಳುವಂತ? ನೀಟ್ ಗೆಟರ್ ಅಂತ ಹೇಳಿ ಕಾಂಗ್ರೆಸ್ ಬಂದವರೆಲ್ಲ ನೀಟ್ ಗೆಟರ? ಇದನ್ ಕೇಳ್ಬೇಕು ಅಂತ ಮಾಡಿದೀನಿ ನಾನು ಡಿ.ಕೆ. ಶಿವಕುಮಾರ್ ಅವ್ರನ್ನ, ಪಾರ್ಟಿ ಅಧ್ಯಕ್ಷರನ್ನ, ಹೈಕಮಾಂಡ್
ಸರ್, ದೂರು ಕೊಟ್ಟಾಗಿದ್ಯಾ?
ಅವ್ರು ಏನ್ ಹೇಳ್ತಾ ಇದಾರೆ?
ದೂರ ಕೊಡ್ತಾ ಇದ್ದೀನಿ, ನಾನು ಕೊಡ್ತಾ ಇದ್ದೀನಿ ದೂರ, ಇನ್ನೂ ಕೊಟ್ಟಿಲ್ಲ, ಬರೀತಾ ಇದ್ದೀನಿ.
ಕೊಟ್ಟಾಗಿಲ್ಲ, ಬರೀತಾ ಇದ್ದೀರಾ?
ಇವರ
ಸರ್ಕಾರದಲ್ಲಿ ಇರೋದು.
ಕೇಳ್ತಿದ್ರು ಆಮೇಲೆ.
ಪಕ್ಷ ನಾಲ್ಕು ಗೋಡೆ ಮಧ್ಯದಲ್ಲಿ, ನಾಲ್ಕು ಗೋಡೆ ಮಧ್ಯದಲ್ಲಿ ಪಾರ್ಟಿ ಮೀಟಿಂಗ್ ನಲ್ಲಿ ಮಾತಾಡೋ ವಿಚಾರಗಳು ಇವೆಲ್ಲ ಬಂದು ನೀವ್ ಇದ್ದಾಗಿರಪ್ಪ ಆಯ್ತು, ಇವರೇ ನಾನು ಕೇಳಿದ ಅಣ್ಣ, ನಿನ್ನ ಹೆಸರನ್ನ ಸೂಚಿಸ್ತಾ ಇದ್ದೀನಿ, ನೀನ್ ಪಾರ್ಲಿಮೆಂಟ್ ನಿಲ್ಬೇಕು ಅಂತ ಹೇಳಿ ನನ್ನ ಹತ್ರ ಎಲ್ಲ ಕೇಳಿದ. ನನ್ನ ತೀರ್ಮಾನ ತಗೊಳಕ್ಕೆ ಇವ್ರು ಯಾರು?
ಅಲ್ಲ ಸರ್, ಅವ್ರು ಶಿವರಾಮ್ ಅವರು ಹೇಳೋದು ಜೆಡಿಎಸ್ ಗೆದ್ದಿದ್ದಾರೆ, ಶಿವಲಿಂಗೇಗೌಡ ಸಂಪನ್ಮೂಲ ಇದೆ, ಪ್ರಭಾವಿ
ಸಂಪನ್ಮೂಲನೂ ಜಾಸ್ತಿ ಇದೆ ಅಂತ.
ಸಂಪನ್ಮೂಲ ಇವ್ರು ಅಳ್ಕೊಟ್ಟಾರ ಎಲ್ಲ ಕರ್ಕ ಬಂದು ಹೇಳ್ಸ್ಯಾರಂತ ನಮ್ಮ ಮನದಿಲ್ಲ.
ಇದ್ದಾರೆ ಅಂತ ಹೇಳೋದು.
ನೋಡ್ರೆ.
ಸಂಪನ್ಮೂಲ ಈಗ ವೈಯಕ್ತಿಕವಾದ ಸಂಪನ್ಮೂಲದ ಬಗ್ಗೆ ಮಾತಾಡಕ್ ಹೋದ್ರೆ ನೂರಾರು ಸಾವಿರಾರು ಮಾತಾಡ್ಬಲ್ಲೆ. ಯಾರ್ಯಾರ ಸಂಪನ್ಮೂಲ ಏನೇನು ಅಂತ ಹೇಳಿ ಅದೆಲ್ಲ ಮಾತಾಡೋದು ವೈಯಕ್ತಿಕವಾದ ನನಗೆ ನಿಂದನೆ ಮಾಡಕ್ಕೆ ಇಷ್ಟ ಇಲ್ಲ. ಅವರವರ ಕೇಂದ್ರದ GST, SC ST state ಹೋಗುತ್ತೆ, ಸೆಂಟ್ರಲ್.
ರಿಲೀಸ್ ಮಾಡ್ಬೇಕಿತ್ತು ಅಂತ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ರಿಲೀಸ್ ಅಂತಂದ್ರೆ ಏನ್ ಗ್ಯಾಪ್ ಇದೆ ನಮ್ಗೆ, ನಾವು ರಿಲೀಸ್ ಮಾಡ್ಬೇಕಲ್ಲ. ನಮ್ಮ ರಾಜ್ಯ GST ನಮ್ಮ ರಾಜ್ಯಕ್ಕೆ ಬರುತ್ತೆ, ಅವ್ರ ಹತ್ರ ಏನಿಲ್ಲ. ಗ್ಯಾಪ್ ಅಂತಲ್ಲ, ಹಿಂದೆ ಬರ್ತಾ ಇದ್ದಂತ ಹಣಕ್ಕಿಂತ ಶಾರ್ಟ್ ಆಗ್ಲಿಕ್ಕೆ ಅನ್ನಿ ವ್ಯಾಟ್ ತಗೋತಾ ಇತ್ತು, ಇಷ್ಟು ತಗೋತಾ ಇತ್ತು, ಇಷ್ಟು ಸಾವಿರ ಕೋಟಿ ಸಂಪಾದನೆ. ವ್ಯಾಟ್ ಬಿಟ್ಟು GST ಹೋದ್ಮೇಲೆ ಇಷ್ಟು ಗ್ಯಾಪ್ ಹೊಡಿತಾ ಇತ್ತು. ಆ ಗ್ಯಾಪ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಗ್ಯಾಪ್ ಕೊಟ್ಟಲ್ಲ ಅಂತ ಹೇಳಿದ್ರು.
ಅದು ಎಷ್ಟು ವರ್ಷದವರೆಗೆ ಇತ್ತ ಗ್ಯಾಪ್ ಕೊಡ್ಬೇಕು
ಆ ಗ್ಯಾಪ್ ಅನಿವಾರ್ಯ ಬಂದ್ರೆ ಎಲ್ಲಿವರೆಗಾರು ಮಾಡ್ತೀವಿ, 24ರವರೆಗೂ ಕಾಯಮ ಕೊಡ್ತೀವಿ ಅಂತ ಹೇಳಿದ್ರು.
ಇಲ್ಲ, ಅದೊಂದು ಟರ್ಮ್ ಫಿಕ್ಸ್ ಮಾಡಿದ್ರು ಅವರು.
ಟರ್ಮ್ 24ರವರೆಗೂ ಫಿಕ್ಸ್ ಮಾಡಿದ್ರು. ಆಮೇಲೆ ಏನ್ ಹೇಳಿದ್ರು ಒಂದು ಮಾತನ್ನ, ಇನ್ನೂ ಗ್ಯಾಪ್ ಹೊಡೆಯಕ್ ಶುರು ಮಾಡಿದ್ರೆ ನಾವ್ ಏನಾದ್ರೂ ಮಾಡಿ ಅದನ್ನ ಸರಿದೂಗಿಸ್ತೀವಿ ಅಂತ ಹೇಳಿ ಅವ್ರು ಆ ಅಮೆಂಡ್ಮೆಂಟ್ ಸೈನ್ ಹಾಕೋರ್ಗು.